ಮಂಡಲಕ್ಕೆ ನೂತನ ಅಧ್ಯಕ್ಷರಾಗಿ ರುದ್ರೇಶ್ ಆಯ್ಕೆ ಕ್ಷೇತ್ರದಲ್ಲಿ ಬಿಜೆಪಿ ಪಕ್ಷ ಬಲಗೊಳಿಸುವ ಸಲುವಾಗಿ ಎಲ್ಲರೂ ಒಟ್ಟಾಗಿ ಕೆಲಸ ಮಾಡೋಣ ಎಂದ ಬಿಜೆಪಿ ಮಂಡಲ ನೂತನಾಧ್ಯಕ್ಷ ಕೊರಟಗೆರೆ ಬಿಜೆಪಿ ಪಕ್ಷ ಸಂಘಟನೆಗೆ ಪ್ರತಿಯೊಬ್ಬ ಕಾರ್ಯಕರ್ತರ ಸಹಕಾರ ಅತ್ಯಗತ್ಯ ಕ್ಷೇತ್ರದಲ್ಲಿ ಬಿಜೆಪಿ ಪಕ್ಷ ಬಲಗೊಳಿಸುವ ಸಲುವಾಗಿ ಎಲ್ಲರೂ ಒಟ್ಟಾಗಿ ಕೆಲಸ ಮಾಡೋಣ ಎಂದು ನೂತನ ಕೊರಟಗೆರೆ ಬಿಜೆಪಿ ಪಕ್ಷದ ಮಂಡಲಾಧ್ಯಕ್ಷ ಟಿಎನ್ ರುದ್ರೇಶ್ ತಿಳಿಸಿದರು ಪಟ್ಟಣದ ನವೀನ್ ಕಂಫರ್ಟ್ನಲ್ಲಿ ಬಿಜೆಪಿ ಪಕ್ಷದ ಕಾರ್ಯಕರ್ತರು ನೂತನವಾಗಿ ಕೊರಟಗೆರೆ ಮಂಡಲಾಧ್ಯಕ್ಷರಿಗೆ ಅಭಿನಂದನಾ ಸಭೆಯಿಂದ ಉದ್ದೇಶಿಸಿ ಮಾತನಾಡಿದರು ಮಂಡಲಾಧ್ಯಕ್ಷ ಎನ್ನುವುದು ಒಂದು ಹುದ್ದೆ ಪ್ರೋಟೋಕಾಲ್ ಅಷ್ಟೇ ನಾನು ಕೂಡ ಒಬ್ಬ ಬೂತ್ ಸದಸ್ಯನಾಗಿ ಕೆಲಸ ಮಾಡುತ್ತೇನೆ ಇಲ್ಲಿ ಯಾರೂ ಅಧ್ಯಕ್ಷರಲ್ಲ ಎಲ್ಲರೂ ಬಿಜೆಪಿ ಪಕ್ಷದ ಶಿಸ್ತಿನ ಸಿಪಾಯಿಗಳಂತೆ ಕೆಲಸ ಮಾಡಿ ಮುಂದೆ ಬರುವ ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ಹಾಗೂ ಗ್ರಾಮ ಪಂಚಾಯತ್ನಲ್ಲಿ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಕಾರ್ಯಕರ್ತರು ಸ್ಪರ್ಧಿಸಿ ಬಿಜೆಪಿ ಪಕ್ಷವನ್ನ ನಮ್ಮ ಕ್ಷೇತ್ರದಲ್ಲಿ ಸದೃಢಗೊಳಿಸೋಣ ಎಂದು ತಿಳಿಸಿದರು ಇನ್ನು ನೂತನವಾಗಿ ಆಯ್ಕೆಯಾದ ರುದ್ರೇಶ್ ಅವರಿಗೆ ತಾಲೂಕಿನ ಬಿಜೆಪಿ ಕಾರ್ಯಕರ್ತರು ಸನ್ಮಾನಿಸಿ ಅಭಿನಂದಿಸಿದರು ಚುನಾವಣಾ ಅಧಿಕಾರಿಗಳು ಪೂರ್ಣಿಮಾ ಪ್ರಕಾಶ್ ಅಂತ ನಮ್ಗೆ ಚುನಾವಣಾ ಅಧಿಕಾರಿಗಳು ಇದ್ರು ಅವರು ಪಕ್ಷದ ನಮ್ಮ ಪಕ್ಷದ ಬಿಜೆಪಿ ನಲ್ಲಿ ಎಲ್ಲಾ ತರ ಪಕ್ಷ ತರ ಅಲ್ಲ ನಮ್ದಲ್ಲಿ ಮೂರು ವರ್ಷಕ್ಕೊಂದ್ಸರಿ ಪಕ್ಷದಲ್ಲಿ ರಾಜ್ಯದಲ್ಲಿ ರಾಜ್ಯ ರಾಷ್ಟ್ರ ಜಿಲ್ಲೆ ತಾಲೂಕು ಆಮೇಲೆ ಬೂತ್ನಲ್ಲೂ ಸಹ ನಾವು ಬೂತ್ ಹಿಡಿದು ರಾಷ್ಟ್ರದ ಅಧ್ಯಕ್ಷರು ಸಹ ನಮ್ದು ಏನು ಒಂದು ಸಂಘಟನಾ ಪಕ್ಷದ ಚೌಕಟ್ಟಿನಲ್ಲಿ ಒಂದು ಚುನಾವಣಾ ಪ್ರಕ್ರಿಯೆ ಮುಖಾಂತರ ನಾವು ಆರಿಸುವಂತದ್ದು ನಮ್ಮ ಪಕ್ಷದ ಪ್ರಕ್ರಿಯೆ ಅದೇ ರೀತಿ ನಮ್ಮಲ್ಲಿ ಈ ಸಲಿ ಈ ಒಂದು ಎರಡು ಸಾವಿರದ ಇಪ್ಪತ್ತೈದರ ಸಂಘಟನಾ ಪರ್ವ ಮುಗಿದಾದ್ಮೇಲೆ ಮೂತ್ತು ಕಮಿಟಿಯಿಂದ ಹಿಡಿದು ಮಂಡಲಾಧ್ಯಕ್ಷರು ಮಂಡಲಾಧ್ಯಕ್ಷ್ಮೇಲೆ ಜಿಲ್ಲಾಧ್ಯಕ್ಷರು ಅದಾದ್ಮೇಲೆ ರಾಜ್ಯಾಧ್ಯಕ್ಷರು ಈಗ ರಾಜ್ಯಾಧ್ಯಕ್ಷರು ಸಹ ಫೆಬ್ರವರಿ ನಾಲ್ಕರಕ್ಕೆ ಚುನಾವಣೆ ಘೋಷಣೆ ಆಗಿದೆ ಅದೇ ರೀತಿ ಅಲ್ಲೂ ಸಹ ಪ್ರಮುಖರುಗಳೆಲ್ಲ ನಿರ್ಧಾರ ಮಾಡಿ ರಾಜ್ಯಾಧ್ಯಕ್ಷರು ಘೋಷಣೆ ಮಾಡಿದ್ದಾರೆ ಸೊ ಅದೇ ರೀತಿ ನಮ್ಮ ಮಂಡಲದಲ್ಲಿ ಯಾರ್ಯಾರನ್ನ ಅಧ್ಯಕ್ಷರನ್ನು ಮಾಡಬೇಕು ಅಂತೇಳಿ ನಮ್ಮಲ್ಲಿ ಪೂರ್ಣಿಮಾ ಪ್ರಕಾಶ್ ಅಂತ ಇಲ್ಲಿ ಚುನಾವಣಾ ಅಧಿಕಾರಿಗಳು ಇದ್ರು ಅವರೆಲ್ಲ ನಮ್ಮ ಪ್ರಮುಖರುಗಳ್ನೂ ಅಭಿಪ್ರಾಯ ಸಂಗ್ರಹ ಮಾಡಿ ಎಲ್ಲರ ಅಭಿಪ್ರಾಯಗಳದ ಮೇಲೆ ಎಲ್ಲಾರನ್ನು ವಿಶ್ವಾಸಕ್ಕೆ ತಗೊಂಡು ಹೋಗೋರು ಯಾರನ್ನು ಬೇಕು ಅನ್ನೋ ಥರ ನಿರ್ಧಾರ ಮಾಡಿ ನಮ್ಮ ಪವನಣ್ಣ ಆಗಿರ್ಬೋದು ಪ್ರತಿಯೊಬ್ಬರು ನಮ್ಮ ಗುರುವರು ಆಗಿರ್ಬೋದು ಎಲ್ಲ ನಮ್ಮ ಪ್ರಮುಖರುಗಳು ಅದೇ ರೀತಿ ಅನಿಲ್ ಕುಮಾರ್ ಸರ್ ನಮ್ಮ ಏನು ಈ ದಿನ ಅಭ್ಯರ್ಥಿಗಳು ಇದಾಗಿದ್ದಾರೆ ಅವರು ಸಹ ಎಲ್ಲಾರನ್ನು ವಿಶ್ವಾಸಕ್ಕೆ ತಗೊಂಡು ಹೋಗೋ ಅವಕಾಶನ ರುದ್ರೇಶ ಕೊಡಬೇಕು ಅಂತೇಳಿ ರಾಜ್ಯದಲ್ಲಿ ನಿರ್ಧಾರ ಮಾಡಿಸಿ ಈ ದಿನ ಏನು ಎರಡು ದಿನದಿಂದ ಘೋಷಣೆ ಆಗಿದೆ ಅದೇ ರೀತಿ ಎಲ್ಲರಿಗೂ ಅದಕ್ಕೆ ಎಲ್ಲ ಮೊದಲನೇದಾಗಿ ನನ್ನ ಕೊಳ್ಕೆರೆ ಮಂಡಲದ ಎಲ್ಲ ನಮ್ಮ ನಾಯಕರುಗಳಿಗೆ ನಾನು ವಂದನೆ ಅರ್ಪಿಸ್ತೀನಿ ಏನು ನಮ್ಮ ಮೇಲೆ ವಿಶ್ವಾಸ ಇಕ್ಕಿ ಏನು ಈ ಮಂಡಲ ಅಧ್ಯಕ್ಷನಾಗಿ ಅವಕಾಶ ಕೊಟ್ಟಿರೋದಕ್ಕೆ ಎಲ್ಲರಿಗೂ ಮೊದಲನೇದಾಗಿ ನಾಯಕರುಗಳಿಗೆ ಮತ್ತು ನಮ್ಮೆಲ್ಲ ಕಾರ್ಯಕರ್ತರುಗಳಿಗೂ ನಾನು ವಂದನೆ ಸಲ್ಲಿಸ್ತೀನಿ ನನ್ನಲ್ಲಿ ಈಗ ಏನು ಹೇಳೋದು ಅಂದರೆ ಅಧ್ಯಕ್ಷ ಅಂತ ಅಂದರೆ ಆ ಘೋಷಣೆ ಆಗಲಿ ಘೋಷಣೆ ಆದಮೇಲೆ ನಾನು ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಎಲ್ಲ ನಮ್ಮ ಮುಖಂಡರುಗಳನ್ನು ಒಂದು ಪತ್ರಿಕಾಗೋಷ್ಠಿ ಥರ ಮಾಡಿ ಆ ದಿನ ನಾವೆಲ್ಲ ಎಲ್ಲ ಎಲ್ಲ ಕಾರ್ಯಕರ್ತರುಗಳಿಗೂ ಇನ್ಫಾರ್ಮೇಷನ್ ಕೊಟ್ಟು ನಾವು ಪಕ್ಷದ ಒಂದು ಸಂಘಟನೆಗೆ ತೋಡಿಸ್ಕೊಬೇಕು ಅನ್ನೋ ಒಂಥರ ಒಂದು ನಿರ್ಧಾರ ಮಾಡಿದ್ವಿ ಅದಕ್ಕೋಸ್ಕರ ನಮ್ಮ ಅನಿಲ್ ಕುಮಾರ್ ಸಾರು ಡೆಲ್ಲಿಗೆ ಹೋಗಿದ್ರು ಅವ್ರು ಬರಲಿ ಬಂದಾದ್ಮೇಲೆ ಒಂದು ಅವ್ರನ್ನೂ ಸೇರಿಸಿ ಒಂದು ಪತ್ರಿಕಾಗೋಷ್ಠಿ ಮಾಡಿ ಅದಾದ ಮೇಲೆ ನಾವು ಪಕ್ಷದ ಚಟುವಟಿಕೆಗಳನ್ನ ಸ್ಟಾರ್ಟ್ ಮಾಡಬೇಕು ಅದಾದ ಮೇಲೆ ನಮ್ಮ ಹಿರಿಯರನ್ನ ಎಲ್ಲಾರನ್ನೂ ಕುರ್ಸಿಸಿ ಒಂದು ಪದಗ್ರಹಣದೊಂದು ಡೇಟ್ ತಗೊಂಡು ಎಲ್ಲ ನಮ್ಮ ರಾಜ್ಯದ ಮತ್ತು ಜಿಲ್ಲಾ ಎಲ್ಲ ಮುಖಂಡರು ಎಮ್ ಎಲ್ ಒಂದು ವಿನೂತನವಾಗಿ ಹೊರಡ್ಕೆರೆಯಲ್ಲಿ ಒಂದು ಪದಗ್ರಹಣ ಕಾರ್ಯಕ್ರಮ ಒಂದು ಐದಾರು ಸೇರಿಸಿ ಮಾಡಿಕೊಂಡು ಒಂದು ಆಲೋಚನೆ ಇಟ್ಕೊಂಡು ಎರಡು ದಿನದಿಂದ ಮೂರು ದಿನ ಎರಡು ದಿನ ಆಯಿತು ಆದರೂ ಸಹ ನಾವು ಕ್ಷೇತ್ರದೊಳಗಡೆ ಎಲ್ಲೂ ಓಡಾಡಿರಲಿಲ್ಲ ಏಕೆಂದರೆ ನಮ್ಮಲ್ಲಿ ಇಲ್ಲಿ ಡಿಫಿಟೆಡ್ ಕ್ಯಾಂಡಿಡೇಟು ಇದ್ದರು ಅವ್ರೂ ಅವರ ನೇತೃತ್ವವೂ ನಮಗೆ ಬೇಕು ಅನಿಲ್ ಕುಮಾರ್ ಸರ್ ಬರ್ಲಿ ರಾತ್ರಿ ನಮ್ಮ ಪವನಣ್ಣ ಆಮೇಲೆ ನಮ್ಮ ಎಲ್ಲ ಪಕ್ಷದ ಮುಖಂಡರುಗಳನ್ನೆಲ್ಲಾರನ್ನೂ ಜೋಡಿಸಿಸ್ಕೊಂಡು ಪಕ್ಷನ ಸಂಘಟನೆ ಮಾಡಬೇಕು ಯಾಕೆ ಅಂತಂದ್ರೆ ನಿಮ್ಗೆಲ್ಲ ಗೊತ್ತಿದೆ ನಾನು ಹನ್ನೆರಡರಿಂದ ಹನ್ನೆರಡು ಹದಿಮೂರು ವರ್ಷದಿಂದಲೂ ಪಕ್ಷ ಸಂಘಟನೆ ಒಳಗಡೆ ನಂದೇ ಆದ ಒಂದು ನಿಷ್ಠೆ ಪ್ರಾಮಾಣಿಕತೆಯಿಂದ ಸಂಘಟನೆ ಮಾಡ್ಕೊಂಡು ಬಂದಿದ್ದೆ ಎಲ್ಲ ಎಲ್ಲರಿಗೂ ಗೊತ್ತಿದೆ ಸೊ ನಮಗೂ ಅನುಭವಗಳು ಜಾಸ್ತಿನೇ ಆಗ್ತಾ ಹೋಗಿದೆ ಈಗ ಏನು ಇಲ್ಲಿ ಹೊರಡ್ಕೆರೆನಲ್ಲಿ ಹುಚ್ಚೆಯವರು ಮಂಡಲ ಅಧ್ಯಕ್ಷರಾದಾಗಿದ್ದು ಈ ಪಟ್ಟೇರಲ್ಲಿ ಎಲ್ಲಾ ಸಂಘಟನೆಗಳು ಅಲ್ಲಿ ತೋರಿಸಿಕೊಂಡು ಅದಾದ್ಮೇಲೆ ರಾಜ್ಯದಲ್ಲಿ ಜವಾಬ್ದಾರಿ ತಗೊಂಡು ಅದಾದ್ಮೇಲೆ ಮದುವಿನಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಒಂದು ಒಂದೇಳೆಂಟು ವರ್ಷ ಪಕ್ಷ ಸಂಘಟನೆ ಪಕ್ಷದ ಪ್ರೋಟೋಕಾಲು ಪಕ್ಷದ ಬದ್ಧತೆಯಲ್ಲಿ ಪಕ್ಷದಲ್ಲಿ ಕಾರ್ಯಕರ್ತರು ಯಾವ ಥರ ನಾವು ವಿಶ್ವಾಸಕ್ಕೆ ತಗೊಂಡು ಪಕ್ಷದಲ್ಲಿ ಕಾರ್ಯಕರ್ತರು ನೆನ್ಗೆ ಜೋಡಿಸ್ಕೊಂಡು ಹೋಗ್ಬೇಕು ಅನ್ನೋ ಎಲ್ಲ ಮಾನಸಿಕತೆಯನ್ನು ಅರಿತ್ಕೊಂಡು ನನಗೆ ಪಕ್ಷ ಈ ದಿನ ಈ ಮಂಡಲ ಅಧ್ಯಕ್ಷರನ್ನ ಘೋಷಣೆ ಮಾಡಿದೆ ಸೊ ಮಂಡಲ ಅಧ್ಯಕ್ಷ ನನಗೇನಂತ ಅಂದರೆ ನನ್ನ ಜಿಲ್ಲೆಯಲ್ಲೇ ಜೋಡಿಸ್ಕೊಂಡಿರ್ಬೇಕು ಅನ್ನೋ ಮಾನಸಿಕತೆ ನಾನು ಇದ್ದೇನೆ ಸೊ ನನಗೆಲ್ಲ ಕಾಯ ಒಂದ್ಸಲಿ ಓದ್ಸಲಿನೂ ನನಗೆ ಅವಕಾಶ ಅನಿಲ್ ಸರ್ ಕೇಳಿದ್ರು ಮಂಡಲ ಅಧ್ಯಕ್ಷ ಆಗ್ಬೇಕು ಅಂತ ಸೊ ನನಗೆಲ್ಲ ಒಂದ್ಸ ಕಡೆ ನಮ್ಮ ಪ್ರಮುಖರುಗಳು ನಮ್ಮ ನಾಯಕರುಗಳು ಯಾರ್ಯಾರು ನನ್ನ ಕೊಡ್ಕೆರೆ ಮಂಡಲದಲ್ಲಿ ಇದಾರೆ ವಿಶ್ವಾಸ ಯಾವತ್ತು ನನ್ನ ನನಗೆ ವಿಶ್ವಾಸ ಎಲ್ಲಾರು ಕೊಡ್ತಾರೆ ಸೊ ಹಳಗರು ಹೊಸಬ್ರು ಅಂದಾಗ ಎಲ್ಲಾರು ನನಗೆ ವಿಶ್ವಾಸ ಕೊಟ್ಟು ಪಕ್ಷ ನೀನು ಜೊತೆಯಲ್ಲಿ ನಿನ್ನ ನಿಮ್ ಮೇಲೆ ನಂಬಿಕೆ ಇದೆ ಎಲ್ಲಾರನ್ನೂ ವಿಶ್ವಾಸ ತಗೊಂಡು ಕಾರ್ಯಕರ್ತರುಗಳನ್ನೆಲ್ಲ ಜೋಡಿಸ್ಕೊಂಡು ಹೋಗ ಅಂತ ಮಾನಸಿಕತೆ ರುದ್ರೇಶಿಗೆ ಬಂದಿದೆ ಅಂತ ಯಾವತ್ತು ನಮ್ಮೆಲ್ಲ ಪ್ರಮುಖರುಗಳಿಗೂ ನಮ್ಮ ಕಾರ್ಯಕರ್ತರಿಗೂ ಯಾವತ್ತ ಆ ಭಾವನೆ ಬರುತ್ತೆ ಆ ದಿನ ನಾನು ಮಂಡಲಾಧ್ಯಕ್ಷ ಆಗ್ಬೇಕು ಅನ್ನೋದು ನನ್ನ ಒಂದು ನಿರ್ಧಾರ ಆಗಿತ್ತು ಇವತ್ತು ಭಾರತೀಯ ಜನತಾ ಪಾರ್ಟಿ ಒಬ್ಬ ಸಾಮಾನ್ಯ ಕಾರ್ಯಕರ್ತರನ್ನ ಮಂಡಲಾಧ್ಯಕ್ಷನಾಗಿ ನೇಮಕ ಮಾಡಿದೆ ಅದು ಇಲ್ಲಿ ಇಲ್ಲಿರ ಬಂದಿರಂತವ್ರಿಗೂ ನಮ್ಗೆ ಎಲ್ಲ ತುಂಬಾ ಸಂತೋಷವಾದ ವಿಷಯ ಆಗಿದೆ ರುದ್ರೇಶ್ ಅವರು ಇಲ್ಲೂ ಬಂದು ತುಂಬಾ ಕೆಲಸ ಮಾಡಿ ವರ್ಕ್ ಮಾಡಿ ಜಿಲ್ಲಾ ಮಟ್ಟದಲ್ಲಿ ಹೋಗಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಿಗೆ ಗುರುತಿಸ್ಕೊಂಡು ಅದೆಲ್ಲ ಪಡೆದಿರೋದು ಬಾಂಧವ್ಯ ಎಲ್ಲ ಹೊಂದ್ಕೊಂಡು ಇವತ್ತು ಇರೋದ್ರಿಂದ ಎಲ್ಲ ನಮ್ಮ ಎಲ್ಲ ಎ ಮುಖಂಡರು ಅವರು ಪಟೇಲ್ ಮಂಡಲ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ ಅವರಿಗೆ ನಮ್ಮ ನಿಮ್ಮೆಲ್ಲ ಪರವಾಗಿ ತಗೋದೇ ಸೊ ಅದು ಸಣ್ಣ ನಮ್ಮ ಭಾರತೀಯ ಜನತಾ ಪಾರ್ಟಿಲಿರೋ ಕಾರ್ಯಕರ್ತರ ಜೊತೆ ಇವಾಗ ಎನ್ ಡಿ ಎ ಮೈತ್ರಿ ಕೂಡ ಏನಾಗಿದೆ ಅವರಿವತ್ತು ಹಾಲು ಜನ ಥರ ಎಲ್ಲ ಜೊತೆ ಬೆಟ್ಕೊಂಡು ದಯಮಾಡಿ ಇವಾಗ ಮೊನ್ನೆ ನಡೆದಂಥ ಆನ್ ಇಂಡಿಯರಿ ಎಲೆಕ್ಷನ್ ಏನಿದೆ ಅದರಲ್ಲೂ ಎನ್ ಡಿ ಎ ಮೈತ್ರಿ ಕೂಡ ಗೆಲುವು ಸಾಧಿಸಿದೆ ಮೊನ್ನೆ ಪಿ ಎಲ್ ಡಿ ಬ್ಯಾಂಕಲ್ಲಿ ಏನು ನಡೆದಿದೆ ಅವತ್ತು ಅವತ್ತು ಕೂಡ ನಮ್ಮದು ಎನ್ ಡಿ ಎ ಮೈತ್ರಿಕೂಟದಿಂದ ಬಂದಿದೆ ನೀವು ಬರೀ ನಮ್ಮ ಕಾರ್ಯಕರ್ತರ ಜೊತೆ ಕೂಡಿಸಲ್ದಲ್ಲದೆ ಎನ್ ಡಿ ಎ ಮೈತ್ರಿಕೂಟದಲ್ಲಿ ಯಾರಿದ್ದಾರೆ ನಮ್ಮ ಜ ಭಾರತೀಯ ಜನತಾ ಪಾರ್ಟಿ ಜೊತೆ ಜನತಾದಳದವ್ರನ್ನ ಕಾರ್ಯಕರ್ತರುಗಳನ್ನೂ ವಿಶ್ವಾಸ ಪಡೆದುಕೊಂಡು ಅವ್ರ ಜೊತೆ ಹೊಂದ್ಕೊಂಡು ನಮ್ಮ ಇಲ್ಲಿ ಯಾವ ಥರ ಇದೆ ಸರ್ವೇ ಸಾಮಾನ್ಯ ಚಿಕ್ಕ ಮ ಭೂತ್ ಮಟ್ಟದಿಂದ ನೀವು ಮಣ್ಣ ಮಟ್ಟದಿಂದ ಭೂತ್ ಮಟ್ಟ ಶಕ್ತಿ ಕೇಂದ್ರ ಮಹಾಶಕ್ತಿ ಕೇಂದ್ರದ ಎಲ್ಲ ಕಾರ್ಯಕರ್ತರನ್ನು ಎಲ್ಲ ಸಮಾಜದನ್ನೂ ಸರಿಗೂಡಿಸ್ಕೊಂಡು ಭಾರತೀಯ ಜನತಾ ಪಾರ್ಟಿ ಕಟ್ಟಲಲ್ಲಿ ನೀವು ಸತತವಾಗಿ ಓಡಾಡಬೇಕು ದೀರ್ಘ ಪ್ರವಾಸಗಳು ಮಾಡಬೇಕು ಹಾಗಾಗಿ ನಿಮ್ಮ ಜೊತೆ ನಾವು ಸಹಕಾರ ಕೊಡ್ತೀವಿ ನಮ್ಗೆ ಏನ್ ಬೇಕೋ ನಿಮ್ ಜೊತೆ ಸಹಕಾರ ಇದೆ ಇಲ್ಲಿರೋದೆಲ್ಲ ಅಂತ ಹೇಳಿ ಮುಂದಿನ ದಿನ ಇದು ಭಾರತೀಯ ಜನತಾ ಪಾರ್ಟಿ ಕಟ್ಟದಲ್ಲಿ ನಿಮ್ಗೆ ಹೆಚ್ಚು ಪರಿಶ್ರಮ ಆಗ್ಬೇಕು ಅಂತ ಎಲ್ಲರೂ ಪರವಾಗಿ ಪಕ್ಷದ ಸಿದ್ಧಾಂತವನ್ನು ಒಪ್ಪಿ ಒಂದು ಪಕ್ಷದ ಸಂಘಟನೆಗೆ ತನ್ನ ಸಮಯವನ್ನು ಗೊತ್ತಿರ್ತೀನಿ ಅಂತ ಮುಂದೆ ಬಂದಿರ್ತಕ್ಕಂಥ ನಮ್ಮ ಪಕ್ಷದ ಕಾರ್ಯಕರ್ತರಾದಂಥ ಆದಂತ ಉದ್ರೇಶ್ ಅವ್ರನ್ನ ಇವತ್ತು ಕೊಟ್ಟಿಗೆರೆ ಮಂಡಲ ಅಧ್ಯಕ್ಷನಾಗಿ ರಾಜ್ಯದಿಂದ ಆಯ್ಕೆ ಮಾಡಿ ಕಳಿಸಿದ್ದಾರೆ ಇದು ನನ್ನ ಹೇಳೋದಿಷ್ಟೇ ಯಾರೇ ಒಬ್ಬರು ಜವಾಬ್ದಾರಿ ತಗೊಂಡಾಗ ಎಲ್ಲ ಕಾರ್ಯಕರ್ತರು ಅವರ ಒಂದು ಪಕ್ಷಕ್ಕೆ ಅವ್ರು ಕೊಡ್ತಕ್ಕಂಥ ಸಮಯ ಆಗಲಿ ಅವರು ಅವರ ಒಂದು ಏನು ಕಾನ್ಫಿಡೆನ್ಸ್ ಆಗಲಿ ಅವರು ಏನು ಪಕ್ಷದ ಮೇಲೆ ಒಂದು ನಂಬಿಕೆಯನ್ನು ನೋವಾಗ್ತ ರೀತಿಯಲ್ಲಿ ಅವನ್ನೆಲ್ಲ ಜೊತೆ ಕರ್ಕೊಂಡು ಎಲ್ಲ ಸಮುದಾಯವನ್ನು ಒಟ್ಟು ಸೇರಿಸ್ಕೊಂಡು ಹೊರಟಿಗೆ ಕ್ಷೇತ್ರದಲ್ಲಿ ಮುಂದಿನ ದಿನಗಳಲ್ಲಿ ಒಳ್ಳೆ ಭವಿಷ್ಯ ಇದೆ ಭಾರತೀಯ ಜನತಾ ಪಕ್ಷಕ್ಕೆ ಈ ಹೋರಾಟಗಳೆಲ್ಲ ಆಗ್ತಾ ಇದ್ದಾವೆ ಅಂದಮೇಲೆ ಪಕ್ಷ ಬೆಳೀತಾ ಇದೆ ಅಂತ ಅರ್ಥ ಇದಕ್ಕೆ ನೂರೆಂಟು ಜನ ನೂರೆಂಟು ಥರ ಟವಲ್ಗಳು ಹಾಕ್ಕೊಂಡು ಬರಕ್ಕೆ ರೆಡಿ ಇರ್ತಾರೆ ಆದರೆ ನಾವು ಕಾರ್ಯಕರ್ತರು ಪಕ್ಷದ ಕಾರ್ಯಕರ್ತರು ಏನಿದ್ದೀವಿ ಅವ್ರನ್ನ ಪ್ರಾಮುಖ್ಯತೆಗೆ ತಗೋಬೇಕು ಆ ಒಂದು ನಿಟ್ಟಿನಲ್ಲಿ ನಾನಾದರೂ ಈಗ ನಮ್ಮ ಅನುಜ್ಞಾನ ಅಧ್ಯಕ್ಷರಿಗೆ ಹೇಳೋದಿಷ್ಟೇ ಅವ್ರಿಗೂ ಅನುಭವ ಆಗಿದೆ ಹೋದ್ಸರಿ ಒಂದು ಕೆಲವೇ ಇದ್ರ ಹಂತರದಿಂದ ಅವರು ಪಾಪ ಕೈ ತಪ್ಪಿದ್ದು ಕರಡಿಗೆರೆ ಮಂಡಲ ಅಧ್ಯಕ್ಷ ಆಗೋವಂಥದ್ದು ಈ ಸರಿ ಅವ್ರಿಗೆ ಸಿಕ್ಕಿರೋದು ನಮಗೂ ಕೂಡ ಎಲ್ಲರೂ ಭಾಳ ಸಂತೋಷದ ವಿಚಾರ ಆಗಿದೆ ಹಾಗಾಗಿ ಅವ್ರಿಗೆ ನಾನು ಇಷ್ಟೇ ಹೇಳೋದು ಮುಂದಿನ ದಿನಗಳಲ್ಲಿ ಪಕ್ಷನ ಯಾವ ರೀತಿ ಗಟ್ಟಿಯಾಗಿ ಭದ್ರಗೊಳಿಸಬೇಕು ಹಾಗೆ ಕಾರ್ಯಕರ್ತರು ಕೂಡ ಬರೀ ಪಕ್ಷ ಗಟ್ಟಿ ಆಗೋದಲ್ಲ ಕಾರ್ಯಕರ್ತರಿಗೆ ಗಟ್ಟಿಯಾದರೆ ಪಕ್ಷ ಗಟ್ಟಿಯಾಗುತ್ತೆ ಈ ನಿಟ್ಟಿನಲ್ಲಿ ಎಲ್ಲರನ್ನೂ ಜೊತೆಗೆ ತಗೊಂಡು ಮುಂದಿನ ದಿನಗಳಲ್ಲಿ ಪ್ರತಿಯೊಂದು ಹೆಜ್ಜೆನು ಹತ್ತು ಸರಿ ಯೋಚನೆ ಮಾಡಿ ಇಡಿ ಮತ್ತು ಯಾರನ್ನು ನೋಯಿಸ್ದಂಗೆ ಯಾಕಂದರೆ ಈ ಸಂಘಟನೆ ಅಂದರೆ ಭಾಳ ಕಷ್ಟ ಈಗ ಯಾವುದೋ ಒಂದು ಪೊಸಿಷನ್ಗೆ ಹತ್ತು ಜನ ಆಸ್ಪರೆಂಟ್ ಇರ್ತಾರೆ ಯಾರೋ ಒಬ್ಬರಿಗಷ್ಟೇ ನಾವು ನ್ಯಾಯ ಕೊಡೋಕ್ಕಾಗೋದು ಇನ್ನೊಂಬತ್ತು ಜನಕ್ಕೆ ಕೆಟ್ಟವ್ರು ಹಾಕ್ತೀವಿ ಅವ್ರಿಗೂ ಸಮಾಧಾನ ಪಡಿಸಿ ಅದರಲ್ಲೂ ನಮ್ಮ ಕಾರ್ಯಕರ್ತರು ಪಕ್ಷಕ್ಕೆ ದುಡ್ದಿರೋಂಥವ್ರು ಇನ್ನೊಂದು ಸ್ಥಾನಮಾನ ಗುರುತಿಸಿ ಕೊಡೋವಂಥದ್ದು ಇವೆಲ್ಲ ಏನಾಗಬೇಕು ಅಂದರೆ ಎಲ್ಲ ಒಂದು ಕುಟುಂಬ ಇದ್ದಂಗೆ ಪಕ್ಷದಲ್ಲಿ ಏನೇ ಆದರೂ ಒಂದು ನಾಲ್ಕು ಗೋಡೆದಲ್ಲೇ ಕುಂತು ಡಿಸ್ಕಸ್ ಮಾಡಿ ಅವರು ಸಮಾಧಾನ ಪಡಿಸಿ ಇದನ್ನು ಇಲ್ಲೇ ಬಗೆಹರಿಸಬೇಕು